ಕರ್ನಾಟಕ ರಾಜ್ಯದ ರೈತರೇ, ನಿಮಗೆ ಮತ್ತೊಂದು ಹಣ್ಣು ಬೆಳೆಗಾರರ ಸಂಘ ಮತ್ತೊಂದು ಹೊಸ ತಳಿಯ ಹೊಸ ತಳಿಯ ಅತ್ಯಂತ ಬೆಲೆ ಬಾಳುವ ಹೊಸ ತಳಿಯ ವಾಟರ್ ಆಪಲ್ ಎನ್ನುವ ಒಂದು ವಿಶೇಷ ಹಣ್ಣನ್ನು ಪರಿಚಯಿಸುತ್ತಿದ್ದೇವೆ. ಈ ವಾಟರ್ ಆಪಲ್ ತಳಿ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಬೆಳೆಯುತ್ತೆ. ಇಂತಹ ತಳಿ ಹಣ್ಣು ಬೆಳೆಗಾರರ ರೈತ ಸಂಘದಲ್ಲಿ ಮಾತ್ರ ಸಿಗುತ್ತದೆ. ಈಗ ನೀವು ನೋಡುತ್ತಿರುವ ಈ ವಿಶೇಷ ವಾಟರ್ ತಳಿ ಅತ್ಯಂತ ರುಚಿಕರವಾಗಿದ್ದು, ಪ್ರಪಂಚದಲ್ಲಿಯೇ ಇಷ್ಟು ರುಚಿಯಾದಂತಹ ವಾಟರ್ ಆಪಲ್ <coughs> ಬೇರೆಲ್ಲಿಯೂ ಸಿಗುವುದಿಲ್ಲ. ಈ ವಾಟರ್ ಆಪಲ್ ಎಷ್ಟು ಸುಂದರವಾಗಿ ಕಾಣುತ್ತದೋ ಅಷ್ಟೇ ರುಚಿಯಾಗಿರುತ್ತದೆ. ಈ ಹಣ್ಣು ಬೆಳೆಗಾರರ ಸಂಘದಲ್ಲಿ ಪ್ರತಿಯೊಂದು ತಳಿಯನ್ನು ಪರೀಕ್ಷಿಸಿದ ನಂತರ ರೈತರಿಗೆ ನಾವು ಬಿಡುಗಡೆ ಮಾಡುತ್ತಿದ್ದೇವೆ ಎಂಬುದು ನಿಮಗೆ ಗೊತ್ತಿರಲಿ. ಈ ವಾಟರ್ ಆಪಲ್ ತಳಿ ವರ್ಷಕ್ಕೆ ಎರಡು ಬೆಳೆ ಕೊಡುವುದಲ್ಲದೆ ಇಂತಹ ಸುಂದರವಾದ ಹಣ್ಣನ್ನು ಪ್ರತಿಯೊಬ್ಬರೂ ತಿನ್ನುತ್ತಾರೆ. ಈ ವಾಟರ್ ಆಪಲ್ ತಳಿಗೆ ಔಷಧಿಯ ಅಗತ್ಯವೇ ಇರುವುದಿಲ್ಲ. ಔಷಧಿಯನ್ನು ಹೊಡೆಯದಲೇ ಈ ಈ ವಾಟರ್ ಆಪಲ್ ಗಿಡಗಳನ್ನು ನೀವು ಬೆಳ ಬೆಳೆಸಬಹುದು. ನೋಡಿ ನೋಡಿ, ಕಣ್ಣಾರ ನೋಡಿ, ನನ್ನ ಮೊಮ್ಮಕ್ಕಳನ್ನಾದರೂ ನೋಡಿ ಕಲಿತುಕೊಳ್ಳಿ. ಒಂದು ಗಿಡದಲ್ಲಿ ಎಷ್ಟು ಹಣ್ಣು ಬಿಟ್ಟಿದೆ ಎಂಬುದನ್ನು ನೋಡಿ. ಕೇವಲ ಇದು ಎರಡು ವರ್ಷದ ಗಿಡ. ಮೊದಲನೇ ವರ್ಷದಿಂದಲೇ ಈ ವಾಟರ್ ಆಪಲ್ ಹಣ್ಣು ಬಿಡಲು ಶುರುವಾಗುತ್ತದೆ. ಇದು ಎರಡನೇ ವರ್ಷದಲ್ಲಿ ನಾಲ್ಕನೆಯ ಬಾರಿ ಹಣ್ಣು ಬಿಟ್ಟಿದೆ. ಇಡೀ ಗಿಡದ ತುಂಬ ಈ ವಾಟರ್ ಆಪಲ್ ಹಣ್ಣುಗಳು ಜೋತು ಬಿದ್ದಿರುತ್ತವೆ. ಪ್ರತಿಯೊಂದು ಹಣ್ಣು ಸಮೇತ ನೂರು ಗ್ರಾಮ್ನಿಂದ ನೂರೈವತ್ತು ಗ್ರಾಮದ ಗ್ರಾಮ್ ತೂಕದವರೆಗೂ ಈ ಹಣ್ಣುಗಳು ಬರುತ್ತವೆ. ಇಂತಹ ಸುಂದರ ಹಣ್ಣುಗಳನ್ನು ಎಲ್ಲೆಲ್ಲಿ ಬೆಳೆಯುತ್ತಿಲ್ಲವೋ, ಯಾವ ತಾಲೂಕುಗಳಲ್ಲಿ ಬೆಳೆಯುತ್ತಿಲ್ಲವೋ, ಎಲ್ಲ ತಾಲೂಕುಗಳಲ್ಲೂ ಸಮೇತ ಈ ಹಣ್ಣನ್ನು ನೀವು ಬೆಳೆಯಬಹುದು. ನಾನು ಹಣ್ಣು ಬೆಳೆಗಾರರ ಸಂಘದ ಅಧ್ಯಕ್ಷನಾದ ಜೆ ರಾಮದಾಸ ಅಂತ ಜೆ ರಾಮದಾಸ್ ಆದಂತಹ ನಾನು ನೀವು ಸ್ವತಃ ಬೆಳೆದು ಸ್ವತಃ ಮಾರ ನೀವೇ ಮಾರುವ ಕಲೆಯನ್ನು ಹೇಳಿಕೊಡುತ್ತೇನೆ. ಸ್ವತಃ ಮಾರುವ ಕಲೆ ಎಂದರೆ ನೀವು ಸ್ವತಃ ಮಾರಾಟ ಮಾಡುವ ವಿಧಾನವನ್ನು ಹೇಳಿಕೊಡುತ್ತೇನೆ. ರೈತರು ತಾವು ಸ್ವತಃ ಬೆಳೆದು ಸ್ವತಃ ಮಾರಾಟ ಮಾಡುವ ಕಲೆ ಹೇಗೆಂದರೆ, ಈ ಹಣ್ಣಿನ ಗಿಡಗಳನ್ನು ನೀವು ಬೆಳೆದ ಮೇಲೆ, ಹಣ್ಣನ್ನು ಬಿಟ್ಟ ಮೇಲೆ ಈ ಹಣ್ಣಿನ ಫೋಟೋ ವಿಡಿಯೋಗಳನ್ನು ನಾನು ಮಾಡಿದಂತೆಯೇ ವಿಡಿಯೋಗಳನ್ನು ನೀವು ವಾಟ್ಸಪ್ನಲ್ಲಿ, ಫೇಸ್ಬುಕ್ನಲ್ಲಿ ಎಲ್ಲ ಕಡೆ ಹಾಕಬೇಕು. ಆಗ ಜನರು ನೋಡಿದಂಥ ಜನರು, ಹಣ್ಣನ್ನು ತಿನ್ನಬೇಕಾದಂಥವರು ನಿಮಗೆ ಕರೆ ಮಾಡಿ ನಿಮಗೆ ಕರೆ ಮಾಡಿ ನಿಮ್ಮ ಫೋನ್ಪೇ ಮುಖಾಂತರ ನಿಮಗೆ ಹಣ ಸಂದಾಯ ಮಾಡುತ್ತಾರೆ. ಯಾವ ಯಾವ ನಂಬರ್ನಿಂದ ಹಣ ಸಂದಾಯ ಆಗಿದೆಯೋ ಅವರೆಲ್ಲರಿಗೂ ಸಮೇತ ಕೇವಲ ಕೊರಿಯರ್ ಮುಖಾಂತರ ಒಂದು ಕೆ ಜಿ ಹಣ್ಣು ಕಳಿಸಲು ನಿಮಗೆ ಇಪ್ಪತ್ತು ರೂಪಾಯಿಗೆ ಮಾತ್ರ ಖರ್ಚಾಗುತ್ತದೆ. ಅದರಂತೆ ಎಲ್ಲ ರೈತರ ಮತ್ತು ಅಥವಾ ವಾಟರ್ ಆಪಲ್ ಕೊಳ್ಳುವ ಗ್ರಾಹಕರ ಫೋನ್ ನಂಬರನ್ನು ಬರೆದುಕೊಂಡು ಅವರ ವಿಳಾಸವನ್ನು ನೀವು ಬರೆದಿಟ್ಟುಕೊಂಡು ನೀವು ಕೊರಿಯರ್ ಮುಖಾಂತರ ಅವರಿಗೆ ಹಣ್ಣನ್ನು ಐ ಒಂದು ಕೆ ಜಿ, ಎರಡು ಕೆ ಜಿ, ಮೂರು ಕೆ ಜಿ, ಐದು ಕೆ ಜಿ ಬಾಕ್ಸುಗಳಲ್ಲಿ ಕಳಿಸಬಹುದು. ನೀವೇ ಸ್ವತಃ ಬೆಳೆದು ನೀವೇ ಸ್ವತಃ ಈ ರೀತಿ ಮಾರಾಟ ಮಾಡುವುದರಿಂದ ವ್ಯಾಪಾರಸ್ಥರಿಗೆ ಹೋಗುವ ಕಮಿಷನ್ ಇಲ್ಲದಂತಾಗುತ್ತದೆ ಮತ್ತು ನೀವು ಬೆಳೆದಂತಹ ಹಣ ಎಲ್ಲ ಸಮೇತ ನಿಮಗೆ ಬರುತ್ತದೆ. ಮತ್ತು ನೀವು ನೂರೈವತ್ತು ರೂಪಾಯಿ ಕೆ ಜಿ ಬೇಕಾದರೂ ಹೇಳ್ಬೋದು, ಇನ್ನೂರು ರೂಪಾಯಿ ಕೆ ಜಿ ಬೇಕಾದರೂ ಹೇಳ್ಬೋದು. ಈ ದರ ದರವನ್ನು ನೀವೇ ಫಿಕ್ ಫಿಕ್ಸ್ ಮಾಡಿ ಅದರಂತೆ ಕರ್ನಾಟಕದ ಎಲ್ಲ ಜನರಿಗೆ ನೀವು ಹಣ್ಣನ್ನು ಕಳಿಸಬಹುದು. ನೀವೇ ಸ್ವತಃ ಈ ವಾಟರ್ ಆಪಲ್ ತಳಿಯ ಗಿಡಗಳು ನಮ್ಮಲ್ಲಿ ಸಿಗುತ್ತವೆ. ಇಲ್ಲಿ ತಗೊಂಡು ಹೋದಂಥ ಗಿಡಗಳನ್ನು ನೀವೇ ಹಾಕಿ ಬೆಳೆಸಿ ನೀವೇ ಸ್ವತಃ ಮಾರಾಟ ಮಾಡಬಹುದು. ಈ ಹಣ್ಣಿಗೂ ಸಮೇತ ಬೃಹದಾಕಾರವಾದ ಮಾರುಕಟ್ಟೆ ಇದೆ. ಮಾರುಕಟ್ಟೆಯಲ್ಲಿಯೂ ಸಮೇತ ನೀವು ಜಿಲ್ಲಾ ಕೇಂದ್ರಗಳಲ್ಲಿ, ತಾಲೂಕು ಕೇಂದ್ರಗಳಲ್ಲಿ, ತಳ್ಳೋ ಗಾಡಿಯವರಲ್ಲಿ ನೀವು ಮಾರಾಟ ಮಾಡಬಹುದು. ಈ ಈ ವಾಟರ್ ಆಪಲ್ ತಳಿ ಎರಡು ವರ್ಷದ ಗಿಡ ಒಂದೇ ಸಾರಿ ಎಂಬತ್ತು ಕೆ ಜಿ ಮ ಹಣ್ಣು ಬಿಟ್ಟಿದೆ. ಈಗ ಈಗ ಈ ಗಿಡದಲ್ಲಿರುವುದು ಎಂಬತ್ತು ಕೆ ಜಿ ಹಣ್ಣುಗಳು. ಈ ವಾಟರ್ ಆಪಲ್ ತಳಿ ಅಡಿಕೆ ತೋಟಗಳ ಬದುಗಳ ಮೇಲೆ, ತೆಂಗಿನ ತೋಟಗಳ ಬದುಗಳ ಮೇಲೆ, ಹಾಗೆ ಇದನ್ನು ಸಂಪೂರ್ಣವಾಗಿ ಎಕರೆಗಟ್ಟಲೆ ಈ ಹಣ್ಣನ್ನು ನೀವು ದಾಳಿಂಬೆ ಹಣ್ಣು ಬೆಳೆದಂತೆಯೇ ಈ ತಳಿಯನ್ನು ಬೆಳೆಯಬಹುದು. ಆದರೆ ದಾಳಿಂಬೆ ಬೆಳೆಗೆ ಔಷಧಿ ಹೊಡೆಯಬೇಕು. ಈ ಸ ವಾಟರ್ ಆಪಲ್ ತಳಿಗೆ ಔಷಧಿ ಅಗತ್ಯವೇ ಇಲ್ಲ. ಯಾವುದೋ ನರ್ಸರಿಗಳಲ್ಲಿ ಹಣ್ಣು ಸ ಈ ವಾಟರ್ ಆಪಲ್ ತಳಿ ನಮ್ಮಲ್ಲೂ ಸಿಗುತ್ತದೆ ಎಂದು ಹೇಳುತ್ತಾರೆ. ಆದರೆ ಈ ಹಣ್ಣು ಬೆಳೆಗಾರರ ಸಂಘದಲ್ಲಿ.